ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳಿದ್ರೆ ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯು ಸಾಕಷ್ಟು ವರ್ಷಗಳಿಂದ ಜಾನಪದ ಹಾಡುಗಾರಿಕೆ, ನೃತ್ಯ, ಜಾನಪದ ಸಂಗೀತ ಹಾಗೂ ನಟನಾ ಪ್ರತಿಭೆಯ ಮೂಲಕ ವಿವಿಧ ಕಾರ್ಯಕ್ರಮಗಳಲ್ಲಿ ತಮ್ಮ ಕಲೆಯನ್ನು ಪ್ರದರ್ಶಿಸುತ್ತಾ ಬರುತ್ತಿದ್ದಾರೆ. ಜೊತೆಗೆ ಈ ಕಲೆಗಳನ್ನು ಇತರರಿಗೂ ಕಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವರ ಈ ಜಾನಪದ ಕಲಾ ಪ್ರತಿಭೆಗೆ ರಾಜ್ಯ ಯುವ ಪ್ರಶಸ್ತಿ, Kannada ರಾಜ್ಯೋತ್ಸವ ಪ್ರಶಸ್ತಿ, ಜಾನಪದ ಧನಸಿರಿ ಪ್ರಶಸ್ತಿ ಹೀಗೆ ಹಲವಾರು ಪ್ರಶಸ್ತಿಗಳನ್ನು ನೀಡಿ ಪ್ರಶಂಸಿಸಲಾಗಿದೆ. ಹೀಗೆ ತಮ್ಮ ವಿವಿಧ ಕಲಾ ಪ್ರತಿಭೆಯ ಮೂಲಕ ಗುರುತಿಸಿಕೊಳ್ಳುತ್ತಾ ಪ್ರಸ್ತುತ ಈ ಜಾನಪದ ಕ್ಷೇತ್ರಕ್ಕೆ ತಮ್ಮದೇ ಆದ ಸೇವೆಯನ್ನು ಸಲ್ಲಿಸುತ್ತಾ ವಿವಿಧ ಪ್ರಶಸ್ತಿಗಳಿಗೆ ಭಾಜನರಾಗುತ್ತಾ ಬರುತ್ತಿರುವ ಯುವ ಜಾನಪದ ಕಲಾವಿದರಾದ ಮೈಸೂರಿನ ಶ್ರೀಯುತ ವಿಶ್ವನಾಥ್ ರವರು ಇಂದಿನ ಯುವಚೇತನ ಕಾರ್ಯಕ್ರಮದ ಅತಿಥಿಗಳು. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಜಾನಪದ ಕಲೆಗಳ ಅನುಭವ ಹಾಗೂ ಈ ಜಾನಪದ ಕ್ಷೇತ್ರದಲ್ಲಿನ ಮುಂದಿನ ಗುರಿಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಸರ್.
ಧನ್ಯವಾದಗಳು ಸರ್.
ಸರ್, ಮೊದಲಿಗೆ ಬಹಳ ಸಂತೋಷ, ತಾವು ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರುವಂಥದ್ದು ಸಾಕಷ್ಟು ವರ್ಷಗಳ ತಮ್ಮ ಜಾನಪದ ಕ್ಷೇತ್ರದಲ್ಲಿನ ಅನುಭವ ಆಗಿರ್ಬೋದು, ಆ ಕಲೆಗಳ ವಿಶೇಷತೆ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ಒಂದಷ್ಟು ಸ್ಫೂರ್ತಿದಾಯಕ ಮಾಹಿತಿಯನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಿಳಿಸ್ಲಿಕ್ಕೆ ಬಂದಿರುವಂಥದ್ದು ಬಹಳ ಹೆಮ್ಮೆಯ ವಿಚಾರ ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಸರ್. ತಮಗೆ ಹೇಗನಿಸ್ತಿದೆ ಸರ್ ಈ ಜಾನಪದ ಕ್ಷೇತ್ರದಲ್ಲಿನ ಯಶಸ್ಸಿನ ಅನುಭವ ಆಗಿರ್ಬೋದು, ಇದರ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ಹಾಂ ಸರ್, ಖಂಡಿತವಾಗಿ ಹಂಚ್ಕೊಳ್ಳೋಣ ಸರ್. ಮೊಟ್ಟ ಮೊದಲಿಗೆ ಈ Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ನಮ್ಮನ್ನು ಗುರುತಿಸಿ ನಮ್ಮನ್ನು ಇಲ್ಲಿ ಕರೆದು ಮಾತಾಡಿಸ್ತಾ ಇರೋದಕ್ಕೆ ತುಂಬ ಧನ್ಯವಾದಗಳು ಸರ್. ನೀವು ಈ ಥರ ಕರೆದು ಗುರುತಿಸ್ತಾ ಇರೋ ಇದರಿಂದ ನಮಗೆ ಇನ್ನೂ ಒಂದು ಹೆಚ್ಚಿನ ಮಟ್ಟದಲ್ಲಿ ನಾವು ಬೇರೆ ಬೇರೆ ಕಡೆ ಕಾರ್ಯಕ್ರಮ ಮಾಡ್ಬೋದು ಅಥವಾ ಜನಗಳಿಗೆ ಕಲಿಸೋದಾಗಿರ್ಬೋದು, ಅದನ್ನೆಲ್ಲ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಒಂದು ಹೆಮ್ಮೆ ಬರ್ತಾಯಿದೆ ಸರ್.
ಸರ್, ಹಾಗಿದ್ರೆ ಈಗ ಪ್ರಸ್ತುತ ನಾವು ಯಾವುದೇ ಹಂತದಲ್ಲಿದ್ದೀವಿ, ಯಾವುದೇ ಒಂದು ಕ್ಷೇತ್ರದಲ್ಲಿ ಹೆಸರನ್ನು ಮಾಡ್ತಾ ಇದ್ದೀವಿ ಅಂತ ನೋಡಿದಂಥ ಸಂದರ್ಭದಲ್ಲಿ ಅದಕ್ಕೆಲ್ಲ ಒಂದು ಮೂಲ ಬೇರು ಅನ್ನುವಂಥದ್ದು ನಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನದಲ್ಲಿರುತ್ತೆ ಸರ್. ತಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನ ಹೇಗಿತ್ತು ಸರ್?
ಖಂಡಿತ ಸರ್. ಸರ್, ಆ್ಯಕ್ಚುಲಿ ನಮ್ಮದು ಊರು ಬಂದು ಚಾಮರಾಜನಗರ ಜಿಲ್ಲೆಯಲ್ಲಿ ಇರೋ ಒಂದು ಯಳಂದೂರು ತಾಲೂಕಿನ ಚಂಗಚಳ್ಳಿ ಗ್ರಾಮ ಸರ್.
ಹಾಂ.
ಅಲ್ಲಿ ಓದ್ತಾ ಇದ್ದು ನನಗೆ ಮೊದಲು ಮೊಟ್ಟ ಮೊದಲೆಲ್ಲ ಈ ಥರ ಎಲ್ಲ ಗೊತ್ತೇ ಇರಲಿಲ್ಲ.
ಹ್ಞೂ
ಯಾವುದೇ ತರಹದ ಹಾಡುಗಳು, ಆಮೇಲೆ ನೃತ್ಯ ಆಗಿರ್ಬೋದು, ಏನೂ ಗೊತ್ತಿರಲಿಲ್ಲ ಸರ್.
ಹ್ಞೂ
ನನಗೆ ಮಹಾರಾಜಸ್ ಕಾಲೇಜ್ಗೆ ಡಿಗ್ರಿ ಮಾಡೋಕ್ಕೆ ಅಂತ ಬಂದಾಗ ಅಲ್ಲಿ ನಮ್ಮ ಸ್ನೇಹಿತರೆಲ್ಲ ಮಾಡ್ತಾ ಇರಬೇಕಾದ್ರೆ ಅವರು ನೋಡಿ, ಆಮೇಲೆ ನಮ್ಮ ಸೀನಿಯರ್ಸ್ ಎಲ್ಲ ವೇದಿಕೆ ಮೇಲೆ ಅವರು ಪ್ರದರ್ಶನ ಮಾಡ್ತಾ ಇದ್ದಾಗ ಹೆಂಗೆ ಆಡ್ತಾರಪ್ಪ ಇವರೆಲ್ಲ, ಅದನ್ನು ನೋಡಿ ನಾವು ಕೂಡ ನಾವು ಹಾಡಬೇಕಲ್ಲ, ನಾವು ಆ ಸ್ಟೇಜ್ ಹತ್ತಬೇಕಲ್ಲ ಅನ್ನೋ ಹುಮ್ಮಸ್ ಬರ್ತಿತ್ತು.
ಹ್ಞೂ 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 ಹ್ಞೂ
ಮತ್ತು ನಾವು ಅದೇ ಥರ ಮಾಡಬೇಕಲ್ಲ ಅನ್ನೋ ಒಂದು ಹುಚ್ಚು ಆವಾಗಿಂದ ಬಂದಿದ್ದು ಸರ್ ನಮಗೆ ಡಿಗ್ರಿ ಮಾಡ್ತಾ ಇರಬೇಕಾದ್ರೆ.
ಹ್ಞೂ ಹ್ಞೂ
ಈ ಜನಪದಕ್ಕೆಲ್ಲ ನಾವು ಬಂದಿದ್ದೀವಿ ಅಂತಂದರೆ ಮೂಲ ಮಹಾರಾಜಾಸ್ ಕಾಲೇಜು ಮೈಸೂರಲ್ಲಿ ನಾನು ಡಿಗ್ರಿ ಮಾಡಬೇಕಾದ್ರೆ ಸರ್.
ಹ್ಞೂ ಸರ್, ತಮ್ಮ ಮೂಲ ಚಾಮರಾಜ ಜಿಲ್ಲೆ ಆಗಿದ್ರಿಂದ ತಮ್ಮ ಜಿಲ್ಲೆ ಜಾನಪದ ಕಲೆಗಳ ತವರೂರು.
ಖಂಡಿತ ಸರ್.
ತಮ್ಮ ಊರಿನಲ್ಲಾಗಿರ್ಬೋದು ಅಥವಾ ತಮ್ಮ ಕುಟುಂಬದಲ್ಲಾಗಿರ್ಬೋದು ಈ ಜನಪದ ಕಲೆಗಳ ಬಗ್ಗೆ ಗಮನಿಸ್ತಾ ಇದ್ದಿದ್ರ ಅದು ಅಲ್ಲಿ ಏನಾದರೂ ಪ್ರೇರಣೆ ಇತ್ತ ಸರ್?
ಇಲ್ಲ ಸರ್, ಅಲ್ಲಿ ನಮ್ಮ ಅಪ್ಪನ ಮನೆಯಲ್ಲಾಗಲಿ ನಮ್ಮ ಅಮ್ಮನ ಮನೆಯಲ್ಲಾಗಲಿ ಎಲ್ಲೂ ಕೂಡ ನಾವು ಯಾವುದೇ ತರಹದ ಗಾಯಕರಾಗಲಿ ಯಾವುದೇ ಕಲಾವಿದರು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೆ ಇದು ಕಲೆ ಬಂದಿದ್ದು ಯಾವ ಥರ ಬಂತು ಅಂತಲೂ ಗೊತ್ತಿಲ್ಲ. ಬಟ್ ನಾವು ಮಹಾರಾಜಾಸ್ ಕಾಲೇಜಿಗೆ ಬಂದಾಗ ನಮಗೆ ಇದ್ರ ಬಗ್ಗೆ ಗೊತ್ತಾಗಿದ್ದು.
ಹ್ಞೂ ಹ್ಞೂ
ಆಮೇಲೆ ನಾವು ನಮ್ಮ ಸ್ನೇಹಿತರೆಲ್ಲರ ಜೊತೆ ಸೇರಿ ಅದನ್ನು ನಾವು ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಸರ್.
ಹ್ಞೂ
ಮೊದಲು ನಮ್ಮ ಮನೆ ಕಡೆ ನೋಡಿದ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ಯಾರೂ ಇಲ್ಲ ಸರ್.
ಶಾಲಾ ಸಮಯದಲ್ಲೇನಾದರೂ ಈ ಥರ ಸಾಂಸ್ಕೃತಿಕ ಚಟುವಟಿಕೆಗಳು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದುಂಟಾ ಸರ್?
ನಾನು ನಮ್ಮೂರಲ್ಲಿ ಓದ್ತಿರ್ಬೇಕಾದ್ರೆ 5ನೇ ಕ್ಲಾಸಲ್ಲಿ ಯಾವುದೋ ಒಂದು ಅಕ್ಬರ್ ಅನ್ನೋ ನಾಟಕಕ್ಕೆ ನನ್ನ ಬೀರ್ಬಲ ಅಂತ ಅಂದ್ಕೊಂಡು ಒಂದು ಆ್ಯಕ್ಟ್ ಮಾಡೋದಕ್ಕೆ ಕೊಟ್ಟಿದ್ರು ಸರ್. ಅದೇ ನನ್ನ ಮೊದಲನೇ ವೇದಿಕೆ. ಬಟ್ ನನಗೆ ಆ ಥರ ಎಲ್ಲ ಮಾತಾಡೋಕ್ಕೂ ಬರ್ತಿರಲಿಲ್ಲ.
ಹ್ಞೂ ಹ್ಞೂ
ಅದೇ ಮೊದಲನೇ ವೇದಿಕೆ ಊರಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ
ಅದನ್ನು ಬಿಟ್ಟರೆ ಇನ್ನೆಲ್ಲೂ ನಾನು PU ಮುಗಿಸಿದ್ರೂ ಕೂಡ ನಾನು ಯಾವುದೇ ವೇದಿಕೆಯಲ್ಲೂ ಹೋಗಿರಲಿಲ್ಲ ಸರ್.
ಹ್ಞೂ ಹಾಗಾದರೆ ತಾವು ಪದವಿ ಶಿಕ್ಷಣವನ್ನು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಓದ್ತಿದ್ದಂಥ ಸಂದರ್ಭದಲ್ಲಿ ತಾವು ಈ ಥರ ಹಿರಿಯ ವಿದ್ಯಾರ್ಥಿಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಅವರು ಈ ಜಾನಪದ ಕಲೆಗಳಲ್ಲಿ ತೊಡಗಿಸ್ಕೊಳ್ತಿದ್ದಂಥ ಸಂದರ್ಭದಲ್ಲಿ ತಮಗೆ ಈ ಜಾನಪದ ಕಲೆಗಳ ಮೇಲೆ ಆಸಕ್ತಿ ಮೂಡಿತ್ತು ಅಂತ ಹೇಳಿದ್ರಿ.
ಹೌದು ಸರ್.
ತದನಂತರ ಈ ಜಾನಪದ ಕಲೆಗಳನ್ನು ಯಾವ ರೀತಿಯೆಲ್ಲ ಆ ಸಮಯದಲ್ಲಿ ಕಲೀಲಿಕ್ಕೆ ಶುರು ಮಾಡ್ತೀರಾ ಸರ್? ಯಾವ ರೀತಿಯೆಲ್ಲ ತರಬೇತಿಗಳನ್ನು ಪಡ್ಕೋತೀರಾ?
ಹಾಂ ಸರ್, ಇದನ್ನು ನಾವು ಮೆನ್ಷನ್ ಮಾಡಲೇಬೇಕು. ಯಾಕೆಂದರೆ ನಾವು ಒಂದು ಹೆಜ್ಜೆ ಇಡ್ತೀವಿ ಅಂತಂದರೆ ಆ ಹೆಜ್ಜೆಗೆ ಮೂಲ ಯಾವುದಿರುತ್ತೆ ಅದನ್ನು ನಾವು ಪ್ರೇರಣೆಯಾಗಿ ತಗೋಬೇಕು ಸರ್.
ಹೌದು.
ನಾನು ಮೊಟ್ಟ ಮೊದಲಿಗೆ ದೇಸಿರಂಗ ಅಂತ ಒಂದು ಸಂಸ್ಥೆ ಇದೆ ಸರ್. ಅಲ್ಲಿ ಕೃಷ್ಣ ಜನಮನ ಸರ್ ಅಂತ ಅಂದ್ಕೊಂಡು ಅವರು ಒಂದು ವರ್ಷದಲ್ಲಿ ಉಚಿತವಾಗಿ ಶಿಬಿರಗಳು ಮಾಡಿಸ್ತಾರೆ ಸರ್. ಅಲ್ಲಿ ಜನಪದ ನೃತ್ಯಗಳು, ನಾಟಕ, ಆಮೇಲೆ ಜನಪದ ಗಾಯನ, ರಂಗಭೂಮಿಗೆ ಸಂಬಂಧಪಟ್ಟಂತಹ ಕೆಲವು ಕಲೆಗಳನ್ನ, ಚಟುವಟಿಕೆಗಳನ್ನ ಅಲ್ಲಿ ಫ್ರೀಯಾಗಿ, ಫ್ರೀ ಆಫ್ ಕಾಸ್ಟ್, ಯಾವುದೇ ತರಹದ ದುಡ್ಡು ತಗೊಳ್ಳದೆ ಹೇಳ್ಕೊಡ್ತಾರೆ ಸರ್. ಅಲ್ಲಿ ನಾವು ಹೋಗಿದ್ದು ಯಾವಾಗ ಅಂತಂದರೆ, ನಾನು ಥರ್ಡ್ ಇಯರ್ ಡಿಗ್ರಿ ಮಾಡ್ತಾ ಇರಬೇಕಾದ್ರೆ ನಮ್ಮ ಸ್ನೇಹಿತರುಗಳು ಸ್ವಲ್ಪ ಜನ ಇದ್ದಾರೆ, ನಂದೀಶ್ ಅಂತ, ಜೀವ ಅಂತ, ಶಿವು ಅಂತ, ಅವರೆಲ್ಲ ನಮ್ಮನ್ನು ಆ ವೇದಿಕೆಗೆ ಕರ್ಕೊಂಡು ಹೋದರು. ಅಲ್ಲಿ ನಾವು ಕಲಿಯೋದಕ್ಕೆ ಪ್ರಾರಂಭ ಪಟ್ವು. ಅಲ್ಲಿ ಹುಡುಗರು ಇರ್ತಿದ್ರು, ಹುಡುಗಿರು ಇರ್ತಿದ್ರು ಸರ್. ನಾನು ಮಾರಿ ಕುಣಿತ ಅಂತ ನಾನು ಫಸ್ಟು ಕಲಿಯೋದಕ್ಕೆ ಅಂತ ಹೋಗಿದ್ದು. ಅಲ್ಲಿ ಒಂದು ಸ್ಟೆಪ್ಪು ಹೇಳ್ಕೊಡ್ತಾಯಿದ್ರು, ಆ ಸ್ಟೆಪ್ ನನಗೆ ಬರ್ತಾನೆ ಇರಲಿಲ್ಲ. ಆ ಸ್ಟೆಪ್ನ ಕಲಿಯೋದಕ್ಕೆ ಅಂತ ಗೌತಮ್ ಹಾಸ್ಟೆಲಲ್ಲಿ ಹುಡುಗರು ಹೇಳ್ಕೊಡ್ತಿದ್ರು, ಆದರೂ ಕೂಡ ನನಗೆ ಬರ್ತಾ ಇರಲಿಲ್ಲ ಆ ಸ್ಟೆಪ್ಪು. ಆಮೇಲೆ ಆ ವರ್ಷ ನಾನು ನಾಚ್ಕೊಳ್ಳೋದು ಇದರಿಂದ ನಾನು ಹೋಗೋದು ಬಿಟ್ಟೆ. ಅದಾದಮೇಲೆ ನೆಕ್ಸ್ಟ್ ಇಯರು ಇದೇ ಕೃಷ್ಣ ಜನಮನ ಸರ್ ಅವರು ನಮಗೆ ಅವಕಾಶ ಮಾಡಿಕೊಟ್ರು ಸರ್. ಮೊದಲನೇದು ನಾನು ಅಲ್ಲಿ ಜನಪದ ನೃತ್ಯ ಕಲಿಯೋದಕ್ಕೆ ಅಂತ ಹೋದೆ. ಹಂಗೆ ದೊಡ್ಡವರೆಲ್ಲ ಆಡ್ತಾಯಿದ್ರು, ಅವ್ರ ಜೊತೆ ನಾನು ಕೋರಸ್ ಆಡ್ತಾಯಿದ್ದೆ. ಸುಮ್ಮನೆ ನನಗೆ ಹಾಡೋಕ್ಕೆ ಬರ್ತಿರ್ಲಿಲ್ಲ, ಆದರೂ ಕೋರಸ್ ಆಡ್ತಾಯಿದ್ದೆ. ಒಂದು ಲಾಸ್ಟಲ್ಲಿ ಸಮಾರೋಪ ಸಮಾರಂಭ ಇತ್ತು. ಆವಾಗ ಹಾಡಬೇಕಾಗಿದ್ದಂತಹ ಗಾಯಕರು ಆ ದಿನ ಬಂದಿರಲಿಲ್ಲ. ಆವಾಗ ನಮ್ಮ ಕೃಷ್ಣ ಜನಮ ಸರು ನೀನೇ ಹಾಡ್ಬೋದಲ್ಲ ವಿಶ್ವ ಅಂತ ಅಂದ್ಬಿಟ್ಟು ನಮಗೆ ಅವಕಾಶ ಮಾಡಿಕೊಟ್ರು ಸರ್. ನನಗೆ ಆ ದಿನ ನನ್ನ ಮೊಟ್ಟ ಮೊದಲ ವೇದಿಕೆಯಲ್ಲಿ ಹಾಡಿದಂಥ ದಿನ ಸರ್ ಅದು. ಅಂದರೆ ಇಂಡಿವಿಜುವಲ್ ಆಗಿ ಹಾಡಿದ್ದು. ಅವರು ಧೈರ್ಯ ತುಂಬಿದ್ರು, ನಾನು ಜೊತೇಲಿ ಇರ್ತೀನಿ, ನಾನು ಕಂಜರ ನುಡಿಸ್ತೀನಿ, ನೀವು ಹಾಡಿ ಅಂತಂದರು. ಆ ದಿನ ಹಾಡಿದ್ದು ಅಲ್ಲಿ ಬಂದಿದ್ದಂಥವರೆಲ್ಲ ನೋಡಿ ನಿಮ್ಮ ವಾಯ್ಸು ಚೆನ್ನಾಗಿದೆ ಅಂತ ಬಂದು ತುಂಬ ಜನ ಬಂದು ಮಾತಾಡ್ಸಿದ್ರು. ಆವಾಗ ನನಗೆ ಪ್ರೇರಣೆ ಆಯಿತು ಸರ್. ಅದೇ ನನ್ನ ಮೊದಲನೇ ವೇದಿಕೆ. ಮತ್ತು ನನ್ನ ಎಲ್ಲ ಬಂದು ಇಷ್ಟು ಗುರುತಿಸಿದ್ರಲ್ಲ ಅನ್ನೋ ಖುಷೀಲಿ ನಾನು ಆಡಬೇಕು ಆಡಬೇಕು ಅಂತ ಅಂದ್ಕೊಂಡು ಮುಂದೆ ಮುಂದೆ ಹಾಡ್ತಾ ಬಂದೆ ಸರ್.
ಸರ್, ತಾವು ತಮ್ಮ ಚಾಮರಾಜನಗರ ಜಿಲ್ಲೆಯಿಂದ ಮೈಸೂರಿಗೆ ಬಂದಂಥ ಉದ್ದೇಶ ಬಂದು ಪದವಿ ಶಿಕ್ಷಣವನ್ನು ಪಡೀಲಿಕ್ಕೆ.
ಹೌದು ಸರ್.
ಶಿಕ್ಷಣದ ಜೊತೆಗೆ ಈ ರೀತಿಯ ಜಾನಪದ ಕಲೆಗಳಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಯಾವ ರೀತಿ ಎಲ್ಲ ತೊಡಗಿಸ್ಕೊಳ್ತಾ ಹೋದ್ರಿ, ಅದರ ನಿರ್ವಹಣೆ ಹೇಗೆ ಮಾಡ್ತಾಯಿದ್ರಿ, ಇದಕ್ಕೆಲ್ಲ ಕುಟುಂಬದವರ ಸಹಕಾರ ಅಥವಾ ಒಪ್ಪಿಗೆ ಇತ್ತ?
ಕುಟುಂಬದವ್ರದ್ದು ಮೊದಲೆಲ್ಲ ಅದೇ ಈಗ ಕಂಜರ ಇಟ್ಕೊಂಡು ಹೋದರೆ ನಮ್ಮ ಅಪ್ಪನೇ ಬೈತಾಯಿದ್ರು ಸರ್, ಏನಕ್ಕೆ ಹಿಡ್ಕೊಯ್ತವನೆ ಕಂಜರ ಎಲ್ಲ ಇಟ್ಕೊಂಡು ಯಾಕೆ ಹಂಗೆ ಹಿಂಗೆ ಅಂತಂತೆಲ್ಲ ಬೈಯೋರು. ಇವನು ಸುಮ್ಮನೆ ಬೀದಿ ಬೀದಿ ಸುತ್ತಾಕೋಯ್ತವನೆ ಅದು ಇದು ಅಂತ ಅನ್ಕೊಂಡು ಅಂತ ಎಲ್ಲ ಬೈಯೋರು. ಆದರೆ ನನಗೆ ಒಂದು ಸರ್ಕಾರದಿಂದ ನಮ್ಮ ಡಿಸ್ಟಿಕ್ದು ಒಂದು ಅಂದರೆ ಚಾಮರಾಜನಗರ ಜಿಲ್ಲೆಯ ಯುವ ಪ್ರಶಸ್ತಿ ಕೊಡ್ತಾರೆ ಸರ್. ಅದರಲ್ಲಿ ಗುರುತಿಸಿ ನನ್ನ ಸೆಲೆಕ್ಟ್ ಮಾಡಿದಾಗ ನಾವು ಶಬರಿಮಲೆಗೆ ಹೋಗಬೇಕಾಗಿತ್ತು ಸರ್. ಆವಾಗ ನಾನು ಶಬರಿಮಲೆಗೆ ಹೋಗ್ತಾ ಇದ್ದೆ. ಅದೇ ದಿನ ಜನವರಿ 4ನೇ ತಾರೀಕು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅಲ್ಲಿ MLA, MP ಅವರೆಲ್ಲ ಬಂದು ಸನ್ಮಾನ ಮಾಡಬೇಕಾಗಿತ್ತು. ಆ ದಿನ ನಾನಿರಲಿಲ್ಲ. ಬಟ್ ಅವತ್ತು ನಮ್ಮಪ್ಪ ಅವರು ಹೋಗಿ ನಮ್ಮ ಅಪ್ಪ ಅವ್ರಿಗೆ ಸನ್ಮಾನ ಮಾಡಿದ್ರು. ಆ ದಿನದಿಂದ ನಮ್ಮ ಮನೇಲಿ ಸರ್ ಅದಕ್ಕೆ ತುಂಬ ಪ್ರೋತ್ಸಾಹ ಮಾಡೋಕ್ಕೆ ಇದು ಮಾಡಿದ್ರು. ಈಗ ನಾನು ಏನೇ ಗುರುತಿಸ್ತಾ ಇದ್ದೀನಿ ಅಂತಂದರೆ ಆ ಕಲೆಯಿಂದ ನನ್ನನ್ನು ಗುರುತಿಸ್ತಾ ಇದ್ದಾರೆ. ಆಮೇಲೆ ಇದರಿಂದ ಜೀವನಾಂಶನೂ ಕೂಡ ನಮಗೆ ಒಳ್ಳೆ ಅನುಕೂಲ ಆಗಿದೆ ಸರ್.
ಸರ್, ಹಾಗಿದ್ರೆ ತಾವು ಯಾವ ಯಾವ ರೀತಿಯ ವಿವಿಧ ಜಾನಪದ ಕಲೆಗಳಲ್ಲಿ ತೊಡಸ್ಕೊಳ್ತಾ ಬರ್ತಾ ಇದ್ದೀರಾ ಸರ್? ಅದರ ಅನುಭವ ಹೇಗಿದೆ ಸರ್?
ಸರ್, ಜನಪದ ಗೀತೆಗಳು, ರಂಗಗೀತೆಗಳು, ಆಮೇಲೆ ಜನಪದ ನೃತ್ಯಗಳಲ್ಲಿ ಕಂಸಾಳೆ, ಪೂಜಾ ಕುಣಿತ, ಪಟ ಕುಣಿತ, ವೀರ್ಗಾಸೆ, ಡೊಳ್ಳು, ಇನ್ನೂ ಹಲವಾರು ನೃತ್ಯಗಳನ್ನ ಸಂಯೋಜನೆ ಮಾಡೋದು. ಆಮೇಲೆ ಹಲವಾರು ವಿಶ್ವವಿದ್ಯಾಲಯಕ್ಕೆ ಹೋಗಿ ಅಲ್ಲಿ ಟ್ರೈನಿಂಗ್ ಮಾಡಿ ಅವ್ರಿಗೆ ಯುವಜನೋತ್ಸವದಲ್ಲಿ ಭಾಗವಹಿಸಿ ಅವ್ರನ್ನ ಮುಂದಿನ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಟ್ ಮಾಡಿಸಿ ಆ ಥರದಲ್ಲೆಲ್ಲ ಮಾಡ್ತಾಯಿದ್ದೀವಿ ಸರ್.
ಸರ್, ಈ ಜಾನಪದ ಸೊಗಡು ಅನ್ನುವಂಥದ್ದು ನಮ್ಮ ದೇಶೀಯ ಕಲೆಗಳಲ್ಲಿ ಪ್ರಮುಖವಾದಂಥ ಕಲೆಗಳು ಸರ್. ಇವು ಪಾರಂಪರಿಕವಾಗಿ ಬಂದಂಥ ಕಲೆಗಳು ಸರ್. ಇವುಗಳ ವಿಶೇಷತೆ ಏನು? ಪ್ರಸ್ತುತವಾಗಿ ಇವುಗಳ ಮಹತ್ವವನ್ನು ಕಾಪಾಡುವಂಥದ್ದು ಎಷ್ಟು ಪ್ರಮುಖವಾಗಿದೆ ಸರ್?
ಹೌದು ಸರ್, ಈಗ ಎಲ್ಲ ನಶಿಸಿ ಹೋಗ್ತಾ ಇದೆ. ಅಂದರೆ ಜನಪದ ಕಲೆಗಳನ್ನ ಕೇವಲ ಯಾವುದಾದ್ರೂ ಜಯಂತಿ ಮಾಡಬೇಕಾದ್ರೆ ಅಲ್ಲಿ ಸುಮ್ಮನೆ ಮೆರವಣಿಗೆಗೆ ಮಾತ್ರ ಅದನ್ನು ಬಳಸ್ತಾರೆ ಹೊರತು ಅದನ್ನು ಬಿಟ್ಟು ಬೇರೆ ಅದನ್ನು ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದೂ ಮನಸ್ಸು ಮಾಡ್ತಾಯಿಲ್ಲ. ಸುಮ್ಮನೆ ಅಂತಾರೆ, ಮೇಲೆ ವೇದಿಕೆಗಳೆಲ್ಲ ಹಂಗಂತಾರೆ, ಅದನ್ನು ಮಾಡೋ ನಿಟ್ಟಿನಲ್ಲಿ ಯಾರೂ ತಗೋತಾ ಇಲ್ಲ. ಬರೀ ಕಲಾವಿದರನ್ನ ಕರೆಸ್ತಾರೆ, ಪ್ರೋಗ್ರಾಮ್ ಆಗೋ ತನಕ ಮಾತ್ರ ಅವ್ರಿಗೆ ಬೆಲೆ ಇರುತ್ತೆ, ಆದಮೇಲೆ ಅವರ ಸ್ಥಿತಿಗಳೇನೇ ಬೇರೆ ಥರ ಆಗಿರುತ್ತೆ ಸರ್. ನಾವು ಅದು ಸರ್ಕಾರದಿಂದನೂ ನಾವು ಅದನ್ನ ಬೆಳೆಸೋ ನಿಟ್ಟಿನಲ್ಲಿ ಹೋಗಬೇಕು, ಅದು ನಮ್ಮ ಉದ್ದೇಶ ಸರ್.
ಸಮುದಾಯದ ಜನರು ಈ ಕಲೆಗಳ ಕುರಿತು ಯಾವ ರೀತಿಯೆಲ್ಲ ಎಚ್ಚೆತ್ತುಕೋಬೇಕಾಗಿದೆ ಸರ್, ಈ ಕಲೆಗಳನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ?
ಸರ್, ಈಗ ಒಂದು ಪರಂಪರೆಗೆ ಅದರದ್ದೇ ಆದಂತಹ ಇತಿಹಾಸ ಇದೆ. ಮತ್ತು ಒಂದು ಮನೆ ತಂದವರು, ಒಂದು ಸಮುದಾಯ, ಈಗ ವೀರ್ಗಾಸೆನ ಇಂಥವರೇ ಮಾಡಬೇಕು ಅಂತ ಇದೆ. ಆಮೇಲೆ ಇನ್ನು ಗೊರವರ ಕುಣಿತ ಅದನ್ನು ಆ ಮನೆ ತಂದವರೇ ಮಾಡಬೇಕು ಅಂತ ಅದನ್ನು ಅಷ್ಟಕ್ಕೆ ಸೀಮಿತ ಮಾಡ್ಕೋಬಾರ್ದು ಸರ್. ಯಾಕೆಂತಂದರೆ ಅದು ಪರಿಚಯ ಆಗಬೇಕು ಅಂತಂದರೆ ಎಲ್ಲರೂ ಮಾಡ್ಬೋದು.
ಹೌದು.
ಅದಕ್ಕೆ ಇಂಥ ಕಟ್ಟುನಿಟ್ಟು ಅಂತ ಅನ್ಕೊಂಡಿರದೆ ನಾವು ಅದನ್ನು ಎಲ್ಲರೂ ಮಾಡೋ ಥರ ಮಾಡಿದ್ರೆ ಅದು ಬೆಳೆಯುತ್ತೆ. ಒಬ್ಬರೇ ಮಾಡಬೇಕು ಅಂತ ಅನ್ನೋದಾದರೆ ಅದು ನಶಿಸಿ ಹೋಗುತ್ತೆ ಸರ್. ಯಾಕೆಂತಂದರೆ ಅದು ಮುಂದೆ ಮುಂದೆ ಹೋಗೋರು ಆ ಜನಪದದ್ದು ಬಿಟ್ಟು ಬೇರೆ ಈಗ ವೆಸ್ಟರ್ನ್ ಅದಕ್ಕೆ ಈಗಿನ ಕಾಲದವರೆಲ್ಲ ಅದಕ್ಕೆ ಹೋಗ್ಬಿಡ್ತಾರೆ.
ಪರಿವರ್ತನೆ ಆಗ್ಬಿಡ್ತಾರೆ.
ಹೌದು ಹೌದು ಸರ್.
ತಾವು ಈ ರೀತಿಯ ವಿವಿಧ ರೀತಿಯ ಕಲೆಗಳಲ್ಲಿ ತೊಡಸ್ಕೊಳ್ಳಿಕ್ಕೆ ಶುರು ಮಾಡಿದ ಸಂದರ್ಭದಲ್ಲಿ ತಮಗೇನಾದರೂ ಸವಾಲುಗಳು ಎದುರಾಗಿದ್ದುಂಟಾ ಸರ್?
ಹೌದು ಸರ್, ಮೊದಲು ನನಗೆ ಮಾತಾಡೋಕ್ಕೆ ಬರ್ತಿರಲಿಲ್ಲ. ಅಂದರೆ ನಾನು ಚಾಮರಾಜನಗರದವನಾಗಿರೋದ್ರಿಂದ, ಮೂಲ ನಮ್ಮದು ಅಲ್ಲಿಂದ ಇರೋದ್ರಿಂದ ಲಾ ಮತ್ತು ಳ ನಾ ನಾ ಅದು ಯಾವುದು ಬರ್ತಾ ಇರಲಿಲ್ಲ. ನನ್ನ ಗೆಳೆಯರು ಕೂಡ ಆಮೇಲೆ ನನ್ನ ಅಕ್ಕಪಕ್ಕದಲ್ಲಿದ್ದವರೆಲ್ಲ ಕೂಡ ರೇಗಿಸ್ತಾಯಿದ್ರು, ಆಡ್ಕೊಳ್ಳೋದು, ನಾವು ಮಾತಾಡೋದನ್ನ ಆಡ್ಕೊಳ್ಳೋದು. ಇನ್ನು ಅವ್ರು ಆಡ್ಕೋತಾರೆ ಅಂತ ನಮಗೆ ಒಂದು ವೇದಿಕೆಯಲ್ಲಿ ಹಾಡಬೇಕು ಅಂತಂದರೆ ಅಲ್ಲಿ ಎಲ್ಲಿ ಬರುತ್ತೋ, ಲಾ ಎಲ್ಲಿ ಬರುತ್ತೋ, ಲಾ ಎಲ್ಲಿ ಬರುತ್ತೋ, ನಾ ಎಲ್ಲಿ ಬರುತ್ತೋ, ನಾ ಎಲ್ಲಿ ಬರುತ್ತೋ, ಅದನ್ನು ನಾವು ಗುರ್ತಿಸ್ಕೊಂಡು ಆಡೋದು ಒಂದು ದೊಡ್ಡ ಸವಾಲಾಗಿತ್ತು ಸರ್. ಹಂಗೂ ಹಾಡಿ ಹಾಡಿ ಹೆಂಗೋ ಅದನ್ನು ಹರೀಶನ್ ಅವರು ಹೇಳ್ಕೊಟ್ರು ನಮಗೆ.
ಹ್ಮ್
ಅವನು ಕೂಡ ಒಬ್ಬ ಜನಪದ ಕಲಾವಿದ.
ಹ್ಮ್
ಅವನು ಲಾನ ಹಿಂಗೆ ಹೇಳಬೇಕು, ಲಾ ಹಿಂಗೆ ಹೇಳಬೇಕು, ಆ ಥರ ಎಲ್ಲ ಹೇಳಿ ನಮಗೆ ಅದನ್ನ ಪ್ರಾಕ್ಟೀಸ್ ಮಾಡಿಸ್ತಾ ಹೋದರು.
ಹ್ಮ್ ಹ್ಮ್
ಅದರಿಂದ ನಾವು ಅದ್ರ ಬಗ್ಗೆ ಗಮನ ಕೊಟ್ಟು ಒಂದು ಚಿಕ್ಕ ವೇದಿಕೆಯಲ್ಲಿ ಹಾಡ್ತಾ ಇದ್ದವನು 22 ರಾಜ್ಯದಲ್ಲಿ ಭಾಗವಹಿಸಿ ಅಲ್ಲೂ ಕಾರ್ಯಕ್ರಮ ಕೊಟ್ಟಿದ್ದೀನಿ ಸರ್.
ಹ್ಮ್ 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 ಸರ್, ಈಗ ತಾವು ಹೇಳಿದ್ರಿ ಈ ರೀತಿಯ ವಿವಿಧ ಕಲೆಗಳಲ್ಲಿ ತೊಡಗಿಸ್ಕೊಳ್ಳೋಂಥ ಸಂದರ್ಭದಲ್ಲಿ ತಮಗೆ ಸರಿಯಾಗಿ ಸಂವಹನ ಮಾಡಕ್ಕೆ ಬರ್ತಾ ಇರಲಿಲ್ಲ, ಒಂದಷ್ಟು ತೊಂದರೆಗಳು ಎದುರಾಗ್ತಾ ಇತ್ತು ಅಂತ ಹೇಳಿದ್ರಿ.
ಹೌದು ಸರ್.
ಈ ರೀತಿಯ ವಿವಿಧ ರೀತಿಯ ಕಲೆಗಳಲ್ಲಿ ತಾವು ಸತತವಾಗಿ ತೊಡಗಿಸ್ಕೊಳ್ತಾ ಅವುಗಳನ್ನು ಅಭ್ಯಾಸ ಮಾಡ್ತಾ ತದನಂತರ ಮೊದಲು ಈ ಕಾರ್ಯಕ್ರಮಗಳಲ್ಲಿ ಕಲೆಗಳನ್ನು ಪ್ರದರ್ಶಿಸಿದಂಥ ಸಂದರ್ಭದಲ್ಲಿ ತಮ್ಮ ಅನುಭವ ಹೇಗಿತ್ತು, ಅಲ್ಲಿ ಯಾವ ರೀತಿಯಾದಂಥ ಖುಷಿ ತಮಗೆ ಸಿಕ್ತು?
ನಾನು ಏನೇ ಕಾರ್ಯಕ್ರಮ ಮಾಡಬೇಕಾದ್ರೂ ಸರ್, ನಮಗೆ ಹಿರಿಯರು ಅಂತಂದರೆ ನಮ್ಮ ಸೀನಿಯರ್ಸ್ ಇದ್ದರು ಸರ್, ಅವರೆಲ್ಲ ನಮಗೆ ಅವಕಾಶ ಮಾಡಿಕೊಡ್ತಾಯಿದ್ರು.
ಹ್ಮ್ ಹ್ಮ್
ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸುಮಾರು ಜನ ಕಲಾವಿದರು ಅಲ್ಲಿಂದನೇ ಬಂದವರು ಎಲ್ಲರೂ.
ಹ್ಮ್
ನಾವು ಅದನ್ನು ಜನಪದ ತವರು ಅಂತಂದರೆ ತಪ್ಪಾಗ್ಲಾರ್ದು ಸರ್.
ಹ್ಮ್
ಅಲ್ಲಿಗೆ ಬಂದವರೆಲ್ಲ ಯಾವುದಾದ್ರೂ ಒಂದು ಕಲೆಯಲ್ಲಿ ಪಾಂಡಿತ್ಯ ಪಡ್ಕೋತಾ ಇದ್ರು ಸರ್. ಹಂಗೆ ನಮಗೆ ದೇವಾನಂದ ವರಪ್ರಸಾದ್, ನಿಂಗರಾಜ್ ಅಂತ, ಆಮೇಲೆ ಸುಂದರೇಶನ ಅಂತ ಅವರೆಲ್ಲ ನಮಗೆ ಅವಕಾಶ ಮಾಡಿಕೊಟ್ಟು ಪ್ರೋಗ್ರಾಮ್ಗೆಲ್ಲ ಕರ್ಕೊಂಡೋಗಿ ಒಂದೊಂದು ಒಳ್ಳೆ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ನಾವು ಅದನ್ನು ಏನು ಪ್ರದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾಯಿದ್ರು.
ಹ್ಮ್ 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 ಹ್ಮ್.
ಅದರಿಂದ ನಮಗೆ ಹೆಚ್ಚು ಹೆಚ್ಚು ಹುಮ್ಮಸ್ ಬರ್ತಾಯಿತ್ತು ಸರ್. ನಾವು ಇಂಥದ್ದು ದೊಡ್ಡ ವೇದಿಕೆಯಲ್ಲಿ ಮಾಡ್ತಾಯಿದ್ದೀವಲ್ಲ, ನೆಕ್ಸ್ಟು ಇನ್ನೂ ಬೇರೆ ಅದಕ್ಕಿಂತ ದೊಡ್ಡದಲ್ಲಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮಾಡ್ತಾ ಅದನ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ವು ಸರ್. ಹಂಗೆ ಮಾಡ್ತಾಯಿದ್ವು.
ಜೊತೆಗೆ ಸರ್, ಈ ಜಾನಪದ ಹಾಡುಗಾರಿಕೆ ನೃತ್ಯ ಜೊತೆಗೆ ತಾವು ನಟನೆಯಲ್ಲೂ ಸಹ ತಾವು ತೊಡಗಿಸ್ಕೊಳ್ತಾ ಬರ್ತಾ ಇದ್ದಾರೆ ಸರ್. ರಂಗಭೂಮಿಗಳಲ್ಲಿ, ನಾಟಕಗಳಲ್ಲಿ ತಾವು ತಮ್ಮ ನಟನಾ ಪ್ರತಿಭೆಯನ್ನ ಪ್ರದರ್ಶನ ಮಾಡ್ತಾ ಬರ್ತಾ ಇದ್ದೀರಾ. ಇದ್ರ ಕುರಿತು ಅನುಭವವನ್ನು ಹಂಚ್ಕೊಳ್ಳಿ.
ಹೌದು ಸರ್, ನಾನು ಈಗ ಪ್ರಸ್ತುತವಾಗಿ ನಾನು MA ಇನ್ drama ಮುಗಿಸಿದ್ದೀನಿ ಸರ್, ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾನಿಲಯದಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಏನಪ್ಪ ಅಂತಂದರೆ drama ಇರೋದ್ರಿಂದ ಆ್ಯಕ್ಟಿಂಗ್ ಮಾಡಲೇಬೇಕು.
ಹ್ಮ್
ನಾನು ತಗೊಂಡಿರೋ ಸಬ್ಜೆಕ್ಟೇ ಅದು. ನನಗೆ ಹೆಚ್ಚು ಜನಪದ ಬಗ್ಗೆ ಆಸಕ್ತಿ ಇತ್ತು. ಹಾಗೆ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಂದರೆ ರಂಗಭೂಮಿಲಿ ಈಗ ರಂಗ ಸಂಗೀತದ ಬಗ್ಗೆ ಹೆಚ್ಚು ಒಲವು, ಅಂದರೆ ಆರ್ಟಿಸ್ಟ್ ಯಾರೂ ಅಷ್ಟಿಲ್ಲ. ಆದ್ದರಿಂದ ನಾವು ರಂಗ ಸಂಗೀತದ ಬಗ್ಗೆ ಹೆಚ್ಚು ಒಲವು ಕೊಡೋಣ ಅಂತ ಅಂದ್ಬಿಟ್ಟು MA ಇನ್ drama ಕ್ಕೆ ಸೇರಿಕೊಂಡೆ. ಅಲ್ಲಿ ಮುಗಿಸ್ದೆ ಸರ್, ಸೆಕೆಂಡ್ ರ್ಯಾಂಕ್ ಬಂತು.
ಹ್ಮ್ ಹ್ಮ್
ಹಾಗೆ ರಂಗಭೂಮಿ ಬಗ್ಗೆ ಹೆಚ್ಚು ಆಸಕ್ತಿ ಬಂದೈತೆ ಸರ್.
ಹ್ಮ್ ಕಾರ್ಯಕ್ರಮಗಳೆಲ್ಲ ಭಾಗವಹಿಸ್ತಾ ಇರೋದುಂಟಾ ಸರ್?
ಈಗ ಹೌದು ಸರ್, ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ. ಒಳ್ಳೊಳ್ಳೆ ನಿರ್ದೇಶಕರು ಈಗ ನಮ್ಮನ್ನ ರಂಗ ಸಂಗೀತಕ್ಕೆ ಕರಿತಾ ಇದ್ದಾರೆ.
ಹ್ಮ್
ಅವ್ರಿಗೋಗಿ ನಾವು ಸಂಗೀತನ ಆ ನಾಟಕಕ್ಕೆ ಯಾವ ರೀತಿ ಬೇಕು ಆ ಸಂಗೀತ ಮಾಡ್ತಾಯಿದ್ದೀವಿ ಸರ್.
ಹ್ಮ್ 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 ಸರ್, ಹಾಗಿದ್ರೆ ತಮ್ಮ ಗಾಯನದ ಪ್ರತಿಭೆಯ ಒಂದು ಸಣ್ಣ ತುಣುಕನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೋಸ್ಕರ ವ್ಯಕ್ತಪಡಿಸ್ಬೋದಾ ಸರ್?
ಖಂಡಿತ ಸರ್. ನಾನು ಹಾಡಿದ್ದಂಥ ಮೊದಲ ಗೀತೆನೇ ಇಲ್ಲ ಹಾಡ್ತೀನಿ ಸರ್. ನನಗೆ ಅವಕಾಶ ಮಾಡಿಕೊಟ್ಟಂತಹ ಕೃಷ್ಣ ಜನ್ಮನ ಸರ್ ಅವ್ರನ್ನ ನೆನಪಿಸ್ಕೊತಾ ಈ ಹಾಡನ್ನ ಹಾಡ್ತೀನಿ ಸರ್.
ಹ್ಮ್.
ಮುಂಗುಂಡಾದ ಮಾದೇವನವರು ಮುಂದಲ ಪೂಜೆಗೆ ಬರುವಾಗ
ಹಣ್ಣು ಕಾಯಿ ಸಾಂಬ್ರಾಣಿಯ ಗಮಲು ಮಂಜುಗವಿದಾವೆ. ಬೆಟ್ಟದ ಮಾದಪ್ಪ ಬರುವಾಗ ಹುಟ್ಟುಗಲ್ಲು ಗೂಡು ಗುಟ್ಟಿದವೋ. ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯಾ ನೋಡಯ್ಯ. ಮುಂಗುಂಡಾದ ಮಾದೇಶ್ವರ್ಗೆ ಶರಣು ಶರಣಯ್ಯ. ಮಾಯಾಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಓ ಆ ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಾದೇವ. ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಾದೇವ. ಲಿಂಗದ ವರಗಳ ಕರುಣಿಸಯ್ಯ ಗಂಗಾಧರನೇ ಮಾದೇವ.
ಶ್ರೀ ಮಲೆ ಮಹದೇಶ್ವರನ್ ಕುರಿತಾದಂಥ ಒಂದು ಜಾನಪದ ಗೀತೆಯನ್ನು ನಮಗಾಗಿ ಹಾಗೂ ನಮ್ಮ ಕೇಳುಗರಿಗಾಗಿ ತುಂಬ ಸೊಗಸಾಗಿ ವ್ಯಕ್ತಪಡಿಸಿದ್ದಕ್ಕೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು, thank you
sir. ಈ ರೀತಿಯ ತಾವು ವಿವಿಧ ರೀತಿಯ ಜಾನಪದ ಕಲೆಗಳಲ್ಲಿ ತೊಡಗಿಸ್ಕೊಳ್ತಾ ಅವುಗಳಲ್ಲಿ ತಾವು ತಮ್ಮ ಅಭ್ಯಾಸವನ್ನು ಮಾಡ್ತಾ ಇದುವರೆಗೂ ಯಾವ್ಯಾವ ವಿಶೇಷ ಕಾರ್ಯಕ್ರಮಗಳಲ್ಲಿ, ವೇದಿಕೆಗಳಲ್ಲಿ ತಮ್ಮ ಈ ಕಲಾ ಪ್ರತಿಭೆಯನ್ನು ವ್ಯಕ್ತಪಡಿಸಿದ್ದೀರಾ ಸರ್? ಅಲ್ಲಿನ ಪ್ರಶಂಸೆಗಳ ಅನುಭವ ಹೇಗಿದೆ ಸರ್?
ಸುಮಾರು ವೇದಿಕೆಯಲ್ಲಿ ಮಾಡಿದ್ದೀವಿ ಸರ್. ಅಂದರೆ 22 ರಾಜ್ಯಗಳಲ್ಲಿ ನಾನು ಪ್ರದರ್ಶನ ಮಾಡಿದ್ದೀನಿ. ಅದು ನನ್ನ ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್. ಯಾಕೆಂತಂದರೆ ಈ ಜನಪದ ಕಲೆ ನಮ್ಮನ್ನು ಯಾವಾಗ ಎಲ್ಲಿ ಯಾವ ಥರ ಕರ್ಕೊಂಡೋಗುತ್ತೆ ಅಂತ ಎಲ್ಲೂ ಹೇಳೋಕ್ಕಾಗಲ್ಲ. ಅದಕ್ಕೆ ಕೊಡುವಂಥ ಗೌರವದಿಂದ ನಾವು ಅಷ್ಟು ರಾಜ್ಯದಲ್ಲಿ ನಾವು ಪ್ರದರ್ಶನ ಮಾಡಿದ್ದೀವಿ. ನನ್ನ ಆಸೆ ಇದ್ದಿದ್ದೇನಂತಂದರೆ ಹಲವಾರು ದೊಡ್ಡ ಗಾಯಕರಿದ್ದರು ಸರ್. ಅಂದರೆ ಈಗ ಜನಾರ್ದನ್ ಜೆನ್ನಿ ಸರು, ಆಮೇಲೆ ಜನಪದ ದಿಗ್ಗಜರು ಇರೋಂಥ ಒಂದು ವೇದಿಕೆಯಲ್ಲಿ ನಾನು ಹಾಡಬೇಕು ಅನ್ನೋ ಒಂದು ಕನಸಿತ್ತು. ಅದನ್ನು ಈ ಸಲ ದಸರಾ ಅರಮನೆ ವೇದಿಕೆಯಲ್ಲಿ ಅವ್ರ ಜೊತೆ ಎಲ್ಲ ಹಾಡಿದ್ದು ನನ್ನ ಭಾಗ್ಯ ಅಂತ ತುಂಬ ಖುಷಿಯಾಗುತ್ತೆ ಸರ್. ಮತ್ತು ಹಲವಾರು TV ಚಾನಲ್ಗಳಲ್ಲಿ ನಾವು ಪ್ರದರ್ಶನ ಮಾಡಿದ್ದೀವಿ. ಸುಮಾರು ದಸರಾ, ಯುವ ದಸರಾ ಹಲವಾರು ಕಡೆ ಪ್ರೋಗ್ರಾಮ್ ಮಾಡಿದ್ದೀವಿ ಸರ್. ಹೆಮ್ಮೆ ಅನಿಸುತ್ತೆ ಸರ್ ಅದೆಲ್ಲ.
ಸಿನಿಮಾ ಕ್ಷೇತ್ರದ ಸಂಗೀತ ನಿರ್ದೇಶಕರು ಯಾರಾದರೂ ತಮ್ಮ ಗಾಯನ ಪ್ರತಿಭೆಗೆ ಪ್ರಶಂಸೆ ಮಾಡಿದ್ದುಂಟಾ?
ಹಾಂ, ಮಾಡಿದ್ದಾರೆ ಸರ್. ಆಮೇಲೆ 2 ಮೂವಿಗೆ ಹಾಡಿದ್ದೀನಿ ನಾನು. ಅದು ಇನ್ನೂ ರಿಲೀಸ್ ಆಗಿಲ್ಲ. ಮುಂದೆ ಅದು ರಿಲೀಸ್ ಆದಮೇಲೆ ಅದು ನಾವು ಕೇಳ್ಬೋದು ಸರ್. ಸುಮಾರು ಸಂಗೀತ ನಿರ್ದೇಶಕರು ಕೇಳಿದ್ದಾರೆ, ತುಂಬ ವಾಯ್ಸು ಚೆನ್ನಾಗಿದೆ ಬಂದು ಹಾಡಿ ಅಂತೆಲ್ಲ. 2 ಮೂವಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್.
ಸರ್, ತಾವೇನು ಸಾಕಷ್ಟು ವರ್ಷಗಳಿಂದ ಈ ಜಾನಪದ ಕಲೆಗಳಲ್ಲಿ ತೊಡಗಿಸ್ಕೊಳ್ತಾ ಈ ರೀತಿಯ ವಿವಿಧ ರೀತಿಯ ವಿಶೇಷ ಕಾರ್ಯಕ್ರಮಗಳಲ್ಲಿ ತಾವು ಭಾಗವಹಿಸ್ತಾ ಈ ಜಾನಪದ ಕ್ಷೇತ್ರಕ್ಕೆ ತಮ್ಮದೇ ಆದ ಒಂದು ಸೇವೆಯನ್ನು ಸಲ್ಲಿಸ್ತಾ ಬರ್ತಿರೋದನ್ನ ಗುರುತಿಸಿ ತಮಗೆ ವಿವಿಧ ರೀತಿಯ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ ಸರ್. ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಹೌದು ಸರ್. ಹೌದು ಸರ್, ಇದು ಕಲಾವಿದನಿಗೆ ಕೊಡುವಂಥ ಒಂದು ದೊಡ್ಡ ಗೌರವ ಸರ್. ಅಂದರೆ ಅದು ಗೌರವ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಜವಾಬ್ದಾರಿ, ಒಂದು ದೊಡ್ಡ ಜವಾಬ್ದಾರಿ ಅದು.
ಜವಾಬ್ದಾರಿ.
ಮುಂದೆ ನಾವು ಯಾವ ರೀತಿ ನಡ್ಕೋಬೇಕು, ಆಮೇಲೆ ಏನೇನು ಮಾಡಬೇಕು ಅನ್ನೋ ಒಂದು ಜವಾಬ್ದಾರಿನ ಅದು ತಂದುಕೊಡುತ್ತೆ ಸರ್. ಹಲವಾರು ಸಂಘ ಸಂಸ್ಥೆಗಳು ನನಗೆ ಈ ಪ್ರಶಸ್ತಿಗಳನ್ನ ಕೊಟ್ಟಿದೆ. ಅದರಲ್ಲಿ ಸರ್ಕಾರದಿಂದ ಕೊಡುವಂಥದ್ದು ಜಿಲ್ಲಾ ಯುವ ಜನ ಸೇವಾ ಪ್ರಶಸ್ತಿ ಕೊಟ್ಟಿದ್ದಾರೆ, ಆಮೇಲೆ ರಾಜ್ಯ ಯುವ ಪ್ರಶಸ್ತಿ ಕೊಟ್ಟಿದ್ದಾರೆ, Kannada ರಾಜ್ಯೋತ್ಸವ ಪ್ರಶಸ್ತಿ, ಆಮೇಲೆ Kannada ಮಾಣಿಕ್ಯ ರತ್ನ ಪ್ರಶಸ್ತಿ, janapada ಜೇನುಗೂಡ ಅನ್ನೋ ಪ್ರಶಸ್ತಿ, ಇನ್ನೂ ಹಲವಾರು ಪ್ರಶಸ್ತಿಗಳನ್ನ ಕೊಟ್ಟಿದ್ದಾರೆ ಸರ್.
ಈಗ ತಾವು ಹೇಳ್ದಾಗೆ ಪ್ರಶಸ್ತಿಗಳು ನೀಡುವಂಥದ್ದು ಗೌರವಿಸಲಿಕ್ಕೆ ಜೊತೆಗೆ ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಲಿಕ್ಕೆ, ಈ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ, ಈ ಕ್ಷೇತ್ರಕ್ಕೆ ಇನ್ನಷ್ಟು ಹೆಚ್ಚಿನ ಕೊಡುಗೆಯನ್ನು ನೀಡಿ ಈ ಕಲೆಗಳನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸುವ ನಿಟ್ಟಿನಲ್ಲಿ ಮತ್ತಷ್ಟು ಜವಾಬ್ದಾರಿಗಳನ್ನು ತಮ್ಮ ಮೇಲೆ ಈ ಪ್ರಶಸ್ತಿಗಳು ಹೆಚ್ಚಿಸ್ತಾ ಇದೆ.
ಖಂಡಿತ ಸರ್, ಅದು ಹೌದು ಸರ್.
ಸರ್, ಈಗ ತಾವು ಕಾರ್ಯಕ್ರಮದ ಆರಂಭದಲ್ಲಿ ಹೇಳ್ತಾ ಬಂದ್ರಿ, ಈ ಕಲೆಗಳಲ್ಲಿ ತಮಗೆ ಯಾವುದೇ ರೀತಿ ಆಸಕ್ತಿ ಇರಲಿಲ್ಲ, ಬಾಲ್ಯದಲ್ಲಿ ಯಾವ ರೀತಿಯ ಪ್ರೇರಣೆ ಇರಲಿಲ್ಲ, ಆದರೂ ತಾವು ಪದವಿ ಶಿಕ್ಷಣವನ್ನು ಮೈಸೂರಲ್ಲಿ ಪಡೀಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಹಿರಿಯ ಕಲಾವಿದರನ್ನ ನೋಡಿ ಪ್ರೇರಣೆ ಆದಂಥ ಸಂದರ್ಭದಲ್ಲಿ ತಾವು ಈ ಕಲೆಗಳಲ್ಲಿ ತೊಡಸ್ಕೊಳ್ತೀರಾ.
ಹ್ಞೂ ಸರ್. ಹಾಂ ಸರ್.
ಆದರೆ ಕುಟುಂಬದ ಸಹಕಾರ ಮತ್ತು ಪ್ರೋತ್ಸಾಹ ಇರಲಿಲ್ಲ.
ಹಾಂ ಸರ್.
ಪ್ರಸ್ತುತವಾಗಿ ನೋಡ್ತು ಅಂದರೆ ಸರ್, ತಮ್ಮ ಈ ಎಲ್ಲ ಜಾನಪದ ಕ್ಷೇತ್ರದಲ್ಲಿನ ಸಾಧನೆಯನ್ನು ಕಂಡು ಕುಟುಂಬದವರಿಗೆ ಎಷ್ಟು ಖುಷಿಯನ್ನು ನೀಡಿದೆ ಸರ್?
ಮೊದಲು ಅಲ್ಲೋಗ್ಬೇಡ ಇಲ್ಲೋಗ್ಬೇಡ ಅಂತಂತ ಇದ್ರು ಸರ್.
ಹ್ಮ್
ನಾನು ಏನಾದರೂ ಅಲ್ಲಿ ಪ್ರೋಗ್ರಾಮ್ ಇದೆ ಅಂತ ಹೋದರೆ ಮನೇಲಿ ಬೈತಾಯಿದ್ರು, ನೀನು ಬರೀ ಇದಕ್ಕೆ ನಿಂತ್ಕೊಬಿಡ್ತೀಯ, ಅವ್ರು ಇವರು ಹೋಗ್ತಾರಲ್ಲ ಹಂಗೆ ನಿಂತ್ಕೊಬಿಡ್ತೀಯ, ಏನೂ ಮಾಡೋಕ್ಕಾಗಲ್ಲ ನಿನಗೆ ಅಂತೆಲ್ಲ ಅಂತಾಯಿದ್ರು.
ಹ್ಮ್ ಹ್ಮ್
ಬಟ್ ಈಗ ನಮ್ಮ ಮೂಲ ಆದಾಯ ಬಂದು ಇದೆ ಸರ್. ಅಂದರೆ ಪರ್ಸ್ನಲಿ ನಾನು ಹೇಳ್ಬೇಕಾದ್ರೆ, ನಾನು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋದರೆ ಅದಕ್ಕೆ ಸಂಭಾವನೆ ಅಂತ ಕೊಡ್ತಾರೆ.
ಹ್ಮ್ ಹ್ಮ್
ಆ ಸಂಭಾವನೆಯಿಂದನೇ ನಾನು ಈಗ ಜೀವಿಸ್ತಾ ಇರೋದು, ಜೀವನ ಮಾಡ್ತಾ ಇರೋದು ಅದರಿಂದನೇ.
ಹ್ಮ್
ಅದರಿಂದ ಮನೇಲಿ ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ಮನೇಲಿ ಯಾರೇ ಆಗಲಿ ಅವ್ರಿಗೊಂದು ರೆಸ್ಪೆಕ್ಟ್ ಕೊಡ್ತಾರೆ ಸರ್.
ಹ್ಮ್
ಅದೇ ಥರ ನಮಗೆ ಈ ಕಲೆ ಬಗ್ಗೆ ಇರೋದ್ರಿಂದ ನಮಗೆ ಒಂದು ಅವ್ರ ಪ್ರೋತ್ಸಾಹ ತುಂಬ ಚೆನ್ನಾಗಿದೆ ಸರ್ ಇವಾಗ.
ಹ್ಮ್ ಬಹಳಷ್ಟು ಖುಷಿ ಇದೆ ಈ ರೀತಿಯ ಪ್ರಶಸ್ತಿಗಳಿಗೆ ತಮಗೆ ಬರ್ತಾ ಇರುವಂಥದ್ದು.
ತುಂಬ ಖುಷಿ ಸರ್.
ಹ್ಮ್ ಹ್ಮ್
ಜೀವನ ಮುಗಿಯೋ ತನಕ ಈ ಜನಪದ ಕ್ಷೇತ್ರದಲ್ಲೇ ಇರಬೇಕು, ಈ ರಂಗಭೂಮಿ ಕ್ಷೇತ್ರದಲ್ಲೇ ಇರಬೇಕು ಅನ್ನೋ ಒಂದು ಆಸೆ.
ಹ್ಮ್ ಸರ್, ತಾವು ಈ ರೀತಿಯ ವಿವಿಧ ರೀತಿಯ ಜನಪದ ಕಲೆಗಳಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆಗೆ ಈ ಕಾರ್ಯಕ್ರಮಗಳಲ್ಲಿ ಕಲೆಗಳನ್ನು ಪ್ರದರ್ಶಿಸೋದ್ರ ಜೊತೆಗೆ ಈ ಕಲೆಗಳನ್ನು ಇತರರಿಗೂ ಕಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಸರ್?
ಹಾಂ ಸರ್, ಮಾಡ್ತಾಯಿದ್ದೀವಿ ಸರ್.
ಹ್ಮ್
ಸುಮಾರು ಒಂದು 2011ರಿಂದ ಇಲ್ಲಿ ತನಕ ನಾವು ಹಲವಾರು ವಿಶ್ವವಿದ್ಯಾಲಯಕ್ಕೆ ನಾವು ತರಬೇತಿ ಕೊಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ನನಗೆ ಸರ್ ಒಂದು ಪ್ಲಾಟ್ಫಾರ್ಮ್ ಅಂತ ಸಿಕ್ಕಿದ್ದು ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಭೀಮರಾಯನಗುಡಿ ಅಂತ ಅಗ್ರಿಕಲ್ಚರ್ ಕಾಲೇಜ್ ಇದೆ ಸರ್.
ಹ್ಮ್
ಅಲ್ಲಿ ಪ್ರಪ್ರಥಮ ಬಾರಿಗೆ ನನ್ನನ್ನು ಕೊರಿಯೋಗ್ರಾಫ್ ಅಂದರೆ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿ ಅಲ್ಲಿಗೆ ಕರ್ಕೊಂಡೋದ್ರು ಸರ್.
ಹ್ಮ್
ಮಹೇಶ್ ಸರ್ ಅಂತ ಅವ್ರು ನಮಗೆ ಅವಕಾಶ ಮಾಡಿಕೊಟ್ಟಿದ್ದು.
ಹ್ಮ್
ಅಲ್ಲಿ ಯೂತ್ ಫೆಸ್ಟಿವಲ್ ಅಂತ ನಡೆಯುತ್ತೆ ಸರ್. ಅಲ್ಲಿ ಗೆದ್ದವರು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ಅದಕ್ಕೆ ಇಷ್ಟಿಷ್ಟು ಅಂತ ಸಂಭಾವನೆ ಕೊಡ್ತಾರೆ.
ಹ್ಮ್
ಅಲ್ಲಿ ಗೆದ್ದವರು ಯೂನಿವರ್ಸಿಟಿ ಬ್ಲೂ ಅಂತ ಇರುತ್ತೆ. ಅವ್ರಿಗೆ ಯಾವುದಾದ್ರೂ ಈಗ ನೆಕ್ಸ್ಟ್ MSc ಮಾಡಬೇಕಾದ್ರೆ ಆ ಸರ್ಟಿಫಿಕೇಟು, ಆಮೇಲೆ ಯಾವ್ದಾದ್ರು ಜಾಬ್ ಮಾಡಬೇಕಾದ್ರೆ ಆ ಸರ್ಟಿಫಿಕೇಟು ಭಾಳ ಯೂಸ್ ಆಗುತ್ತೆ. 7 ವರ್ಷದಿಂದ ಆ ಕಾಲೇಜಲ್ಲಿ ಒಂದು UBನೂ ಆಗಿರಲಿಲ್ಲ. ಪ್ರಪ್ರಥಮವಾಗಿ ನಾವು ಹೋಗಿ ಅಲ್ಲಿ ಡ್ಯಾನ್ಸು ಕಲಿಸಿ ಅಲ್ಲಿ ಮೊದಲನೇ ಬಾರಿಗೇ 8 UB ಮಾಡಿಸೋದು ಸರ್.
ಹ್ಮ್
ಅಂದರೆ 8 ಜನನ ರಾಷ್ಟ್ರಮಟ್ಟಕ್ಕೆ ಕಲಿಸ್ಕೊಟ್ವು.
ಹ್ಮ್
ಅದಾದ ಕಂಟಿನ್ಯೂಸ್ ಆಗಿ 6 ಟೈಮ್ janapada ನೃತ್ಯದಲ್ಲಿ ಸತತವಾಗಿ ಸರ್ 6 ಸಲ ಮೊದಲನೇ ಬಹುಮಾನ ತಂದು ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಆಗೋ ಥರ ಮಾಡಿದ್ವು ಸರ್.
ಹ್ಮ್
ಇದನ್ನು ಹೆಮ್ಮೆಯಿಂದ ಹೇಳ್ಕೊತೀವಿ. ಈ ಫಾರ್ಮ್ಸ್ ಯೂನಿವರ್ಸಿಟಿ ಬರುತ್ತಲ್ಲ sir, agriculture, horticulture, veterinary, dairy ಅಂತೆಲ್ಲ ಇದೆಯಲ್ಲ, ಆ ಫಾರ್ಮ್ಸ್ ಯೂನಿವರ್ಸಿಟಿಯಲ್ಲಿ ಇನ್ನೂ ಹ್ಯಾಟ್ರಿಕ್ ಯಾರೂ ಹೊಡೆದಿಲ್ಲ.
ಹಾಂ ಹ್ಮ್
ನಾವು ಸತತವಾಗಿ 6 ಸಲ, ಅಂದರೆ ನನ್ನ ಜೊತೆಯಲ್ಲಿದ್ದವರೆಲ್ಲ ಹೋಗಿ ಅಲ್ಲಿ ಶ್ರಮ ಹಾಕಿ ಆಮೇಲೆ ನಮ್ಗೆ ಅವಕಾಶ ಮಾಡಿಕೊಟ್ಟಂಥವ್ರು, ಆಮೇಲೆ ಅಲ್ಲಿದ್ದ ವಿದ್ಯಾರ್ಥಿಗಳೆಲ್ಲ ಇದ್ರ ಬಗ್ಗೆ ಇರೋ ಆಸಕ್ತಿಯಿಂದ ನಾವು 6 ಸಲ ಕಂಟಿನ್ಯೂಸ್ ಆಗಿ ಅಲ್ಲಿ ಗೆದ್ದಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ಒಂದು ತುಂಬ ಖುಷಿಯಾಗಿರೋದು. ಆಮೇಲೆ ಇವಾಗಲೂ ನೆನೆಸ್ಕೊತಾ ಇರೋ ವಿಷಯ ಅದು ಸರ್.
ಹ್ಮ್
ಹಲವಾರು ವಿಶ್ವವಿದ್ಯಾಲಯಗಳಲ್ಲಿ ಸೌತ್ ಝೋನ್ ಮತ್ತು ರಾಷ್ಟ್ರಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಭಾಗವಹಿಸಿದ್ದೀವಿ.
ಹ್ಮ್ ಹ್ಮ್ ಸರ್, ಹಾಗಿದ್ರೆ ಇಷ್ಟು ವರ್ಷಗಳಲ್ಲಿನ janapada ಕ್ಷೇತ್ರಗಳಲ್ಲಿ ವಿವಿಧ ಕಲೆಗಳಲ್ಲಿ ತಾವು ತೊಡಗಿಸ್ಕೊಂಡಂಥ ಅನುಭವ ಆಗಿರ್ಬೋದು, ವಿವಿಧ ಕಾರ್ಯಕ್ರಮಗಳಲ್ಲಿ ಪ್ರದರ್ಶನ ಮಾಡಿದಂಥ ಅನುಭವ ಆಗಿರ್ಬೋದು, ಇದೆಲ್ಲ ಒಂದು ಕಡೆ ಆದರೆ ಸರ್, ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು ಸರ್?
ಮುಂದಿನ ಭವಿಷ್ಯ ಅಂತಂದರೆ ಸರ್, ನಾವು ಏನು ಕಲ್ತಿದ್ದೀವೋ ಅದನ್ನು ನಮ್ಮ ಈಗ ಆಸಕ್ತಿ ಇರೋರಿಗೆ, ಆಮೇಲೆ ಆಸಕ್ತಿ ಇಲ್ಲದೇದವ್ರಿಗೂ ಅದ್ರ ಬಗ್ಗೆ ಆಸಕ್ತಿ ಮೂಡಬೇಕು. ಆ ಥರ ನಿಟ್ಟಿನಲ್ಲಿ ನಾವು ಏನಾದರೂ ಕೆಲಸ ಮಾಡ್ತಾ ಹೋದರೆ ಅದಕ್ಕೆ ನಾವು ಕಲ್ತಿರೋದಕ್ಕೂ ಒಂದು ಬೆಲೆ ಸಿಕ್ತಂಗೆ ಆಗುತ್ತೆ ಅನ್ನೋ ಒಂದು ಉದ್ದೇಶ ಸರ್.
ಹ್ಮ್ ಹ್ಮ್
ಆಮೇಲೆ ನಾವು ಎಲ್ಲ ಮೈಸೂರಿನ ಸುಮಾರು ಹಲವಾರು ಕಲಾವಿದರು ಸೇರಿಕೊಂಡು ಒಂದು ಮ್ಯೂಸಿಕ್ ಫಾರ್ ಹ್ಯುಮ್ಯಾನಿಟಿ ಅಂತ ಒಂದು ಮಾನವೀಯತೆಗಾಗಿ ಸಂಗೀತ ಅನ್ನೋ ಒಂದು ಕಾರ್ಯಕ್ರಮನ ಮಾಡಿದ್ವು.
ಹ್ಮ್
ಅದೇನಪ್ಪ ಆ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ನಾವು ಬೇರೆ ಕಡೆ ಎಲ್ಲ ಹೋಗಿ ಏನಾದರೂ ಪರ್ಫಾರ್ಮ್ ಮಾಡಿದ್ರೆ ನಮಗೆ ದುಡ್ಡು ಬರುತ್ತೆ, ಅದನ್ನು ನಾವೇ ಇಟ್ಕೋತೀವಿ. ಅದನ್ನು ಬಿಟ್ಟು ನಾವೆಲ್ಲ ಒಗ್ಗಟ್ಟಿಂದ ಸೇರಿಕೊಂಡು ಒಂದು ಕಾರ್ಯಕ್ರಮ ಮಾಡಿದಾಗ, ಈಗ ಯಾವುದೇ ಬೀದಿಯಲ್ಲಿ ಎಲ್ಲಿ ಜನಸಂದಣಿ ಎಲ್ಲಿ ಇರುತ್ತೋ ಅಲ್ಲಿ ಹೋಗಿ ಹಾಡಿದ್ರೆ ಅಲ್ಲಿ ಒಂದು ಇದಿಟ್ಟಿರ್ತೀವಿ ಸರ್, ಏನು ಒಂದು ಹಣ ಸಂಗ್ರಹ ಮಾಡೋದಕ್ಕೆ ಒಂದು ಡಬ್ಬ ಇಟ್ಟಿರ್ತೀವಿ.
ಹ್ಮ್ ಹ್ಮ್
ಅಲ್ಲಿಗೆ ಯಾರಾದರೂ ಬಂದು ಹೆಲ್ಪ್ ಮಾಡ್ತಾ ಇರ್ತಾರೆ.
ಹ್ಮ್
ಅದನ್ನು ನಾವು ಆ ದುಡ್ಡು ಬಂದಂಥದ್ದನ್ನ ನಾವು ಯಾರು ಕೈಲಾಗದವ್ರು ಅಂದರೆ ಬಡತನದಲ್ಲಿ ನಿರ್ಗತಿಕರು ಯಾರ್ಯಾರು ಇರ್ತಾರೋ ಅಂಥವ್ರಿಗೆ ಸಹಾಯ ಮಾಡೋ ಬೇಕು ಅನ್ನೋ ಮನೋಭಾವದಿಂದ ನಾವು ಅದನ್ನು ಮಾಡಿದ್ವು ಸರ್.
ಹ್ಮ್ ನಿರ್ಗತಿಕರು. ಹ್ಮ್ ಹ್ಮ್ ಹ್ಮ್
ತುಂಬ ಸಕ್ಸಸ್ಫುಲ್ ಆಗಿದೆ. ಅದನ್ನು ಮಾಡ್ತಾ ಬರ್ತಾಯಿದ್ದೀವಿ.
ಹ್ಮ್
ಈಗ ಸದ್ಯಕ್ಕೆ ಎಲ್ಲರೂ ಬಿಸಿ ಇರೋದ್ರಿಂದ 1-2 ತಿಂಗಳು ಅದನ್ನು ನಿಲ್ಲಿಸಿದ್ದೀವಿ.
ಹ್ಮ್
ಅದನ್ನು ಇನ್ನೂ ಮುಂದುವರ್ಸ್ಕೊಂಡು ಅದನ್ನು ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗಬೇಕು ಅನ್ನೋದು ನನ್ನ ಆಸೆ ಸರ್.
ಹ್ಮ್ ಹ್ಮ್ ಈ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ವರ್ಗಾಯಿಸೋ ನಿಟ್ಟಿನಲ್ಲಾಗಿರ್ಬೋದು, ಹಾಗೆಯೇ ಸಾಮಾಜಿಕ ಕಳಕಳಿಯನ್ನು ಹೊಂದಿ ತಾವು ಮಾಡ್ತಿರೋಂಥ ಎಲ್ಲ ಕೆಲಸ ಕಾರ್ಯಗಳಿಗೆ ಮುಂದಿನ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್.
ಧನ್ಯವಾದಗಳು ಸರ್, thank you.
ಸರ್, ಅದೇ ರೀತಿ ಈಗ ಕಾರ್ಯಕ್ರಮವನ್ನು ಕೇಳ್ತಾ ಇರುವಂಥ ನಮ್ಮ ಕೇಳುಗರಿಗಾಗಿರ್ಬೋದು ಅಥವಾ ಯುವ ಕಲಾವಿದರಿಗಾಗಿರ್ಬೋದು ಸರ್, ತಮ್ಮ ಅನುಭವದ ಪ್ರಕಾರ ಅವರು ಆ ಕ್ಷೇತ್ರದಲ್ಲಿ ಒಂದು ಯಶಸ್ಸನ್ನು ಕಾಣೋ ನಿಟ್ಟಿನಲ್ಲಿ, ತಮ್ಮ ಹೆಸರನ್ನು ಗಳಿಸೋ ನಿಟ್ಟಿನಲ್ಲಿ ತಾವೊಬ್ಬ ಕಲಾವಿದರಾಗಿ ಕೇಳುಗರಿಗೆ ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಕೇಳ್ತಾ ಇರೋ ಎಲ್ಲರಿಗೂ ನನ್ನ ಸಲಹೆ ಏನಂತಂದರೆ, ಜನಪದ ಕಲೆನ ಉಳಿಸಿ ಮತ್ತು ಬೆಳೆಸಿ, ಅದನ್ನು ನಾವು ಅಪ್ಕೊಂಡ್ರೆ ಅದು ಕೂಡ ನಮ್ಮನ್ನು ಅಪ್ಕೋತದೆ. ಹಾಗೆ ಸಂಸ್ಕೃತಿನೂ ಉಳಿಯುತ್ತೆ. ಅದೇ ಥರ ನಾವು ಅದ್ರ ಬಗ್ಗೆ ಆಸಕ್ತಿ ಒಂದು ನಾವು ಏನಾದರೂ ಮುಂದೆ ಹೋಗ್ತಾ ಇದ್ದರೆ ನಮಗೆ ಎಲ್ಲ ಕಡೆಯಿಂದನೂ ನಮಗೆ ಅದ್ರ ನಮ್ಗೇನೇನು ಆಗಬೇಕು ಅದೆಲ್ಲ ಆಗ್ತಾ ಇರುತ್ತೆ. ಜನಪದ ಕಲೆ ಇತ್ತೀಚೆಗೆ ಎಲ್ಲ ಕಮರ್ಷಿಯಲ್ ಆಗೈತೆ. ಅದನ್ನು ಬಿಟ್ಟು ನಾವು ಬೆಳೆಸೋ ನಿಟ್ಟಿನಲ್ಲಿ ಹೋದರೆ ಜನಪದ ಕಲೆಗಳು ಉಳಿಯುತ್ತೆ ಅನ್ನೋ ನಿಟ್ಟಿನಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್.
ಅಂದರೆ ಜಾನಪದದ ಮೂಲ ಬೇರನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿದೆ.
ಹೌದು ಸರ್.
ಪಾಶ್ಚಾತ್ಯ ಸಂಸ್ಕೃತಿ ಸಂಗೀತ ಯಾವುದೇ ಬಂದರೂ ನಮ್ಮ ಮಣ್ಣಿನ ಜಾನಪದ ಸೊಗಡನ್ನು ಕಾಪಾಡ್ಕೊಳ್ಬೇಕಾದ್ದು ಪ್ರತಿಯೊಬ್ಬ ಕಲಾವಿದನ ಕರ್ತವ್ಯ ಅಂತ ಹೇಳ್ತಾ ಇದ್ದಾರೆ ಸರ್, ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಹಲವಾರು ವರ್ಷಗಳಿಂದ ಈ ಜಾನಪದ ಕಲೆಗಳಲ್ಲಿ ತೊಡಸ್ಕೊಳ್ತಾ ಬರ್ತಿರೋದಾಗಿರ್ಬೋದು.
ಹೌದು ಸರ್. ಹೌದು ಸರ್.
ಅದರಲ್ಲಿ ವಿವಿಧ ರೀತಿಯ ಜಾನಪದ ಹಾಡುಗಾರಿಕೆ, ನೃತ್ಯ, ಜಾನಪದ ಸಂಗೀತ, ನಟನೆ ಪ್ರತಿಭೆ ಮೂಲಕ ವಿವಿಧ ಕಾರ್ಯಕ್ರಮಗಳಲ್ಲಿ ತಮ್ಮ ಕಲೆಗಳನ್ನು ಪ್ರದರ್ಶಿಸ್ತಾ ಬಂದಂಥ ಅನುಭವ ಆಗಿರ್ಬೋದು. ಈ ಕಲೆಗಳನ್ನು ತಾವು ತರಬೇತಿಯನ್ನು ಪಡ್ಕೊಂಡು ಮೊದಲು ಭಾಗವಹಿಸಿದಂಥ ಕಾರ್ಯಕ್ರಮದ ಅನುಭವ ಆಗಿರ್ಬೋದು, ಕಾರ್ಯಕ್ರಮವನ್ನು ನೋಡಿದಂಥ ಸಮುದಾಯದ ಜನತೆ ಆಗಿರ್ಬೋದು, ಈ ಥರ ಕಲಾವಿದರುಗಳು ತಮ್ಮನ್ನು ಪ್ರಶಂಸಿಸಿದಂಥ ಅನುಭವ ಆಗಿರ್ಬೋದು. ಈ ಜಾನಪದ ಕಲೆಗಳಲ್ಲಿ ತೊಡಸ್ಕೊಳ್ಳೋದ್ರ ಜೊತೆಗೆ ಈ ಜಾನಪದ ಕಲೆಗಳನ್ನು ಯಾವ ರೀತಿಯೆಲ್ಲ ಇತರರಿಗೆ ಕಲಿಸುವಂಥ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀರಾ, ಈ ಜಾನಪದ ಕ್ಷೇತ್ರದಲ್ಲಿ ತಾವು ತಮ್ಮ ಸಂಗಡಿಗರೊಂದಿಗೆ ಯಾವ ರೀತಿಯಾದ ಸಾಮಾಜಿಕ ಕಳಕಳಿಯುಳ್ಳ ಕೆಲಸವನ್ನು ಮಾಡ್ತಿರೋದು ಅನುಭವ ಆಗಿರ್ಬೋದು, ಯುವ ಕಲಾವಿದರುಗಳಿಗೆ ತಮ್ಮ ಸಲಹೆ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ತಮ್ಮ ಅನುಭವವನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ಒಂದಷ್ಟು ಸ್ಫೂರ್ತಿದಾಯಕ ಮಾಹಿತಿಯೊಂದಿಗೆ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು ಸರ್.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ. ಈ ಕ್ಷೇತ್ರದಲ್ಲಿ ತಮಗೆ ಭವಿಷ್ಯದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಯುವಚೇತನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಸರ್.
ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ಜಾನಪದ ಹಾಗೂ ವಿವಿಧ ಕಲಾ ಪ್ರತಿಭೆಯ ಮೂಲಕ ಗುರುತಿಸಿಕೊಳ್ಳುತ್ತಾ ವಿವಿಧ ರೀತಿಯ ಪ್ರಶಸ್ತಿ ಪ್ರಶಂಸೆಗಳಿಗೆ ಭಾಜನರಾಗುತ್ತಾ ಬರುತ್ತಿರುವ ಜಿಲ್ಲೆಯ ಯುವ ಜಾನಪದ ಕಲಾವಿದರಾದ ಮೈಸೂರಿನ ಶ್ರೀಯುತ ವಿಶ್ವನಾಥ್ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯ ಅನುಭವದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.